ಕರ್ಮಗಳಲ್ಲಿ ವಿಧಗಳಿವೆ ಅನ್ನೋದನ್ನ ಕೇಳ್ಪಟ್ಟಿದ್ದೀವಿ. ಹಾಗಾಗಿ ಈ ಕರ್ಮಗಳಲ್ಲಿ ಯಾವ್ಯಾವ ವಿಧಗಳು ಇವೆ ಅದನ್ನ ತಿಳಿಸೋದಾದ್ರೆ.
ಕರ್ಮಫಲಕ್ಕೆ ಸಂಬಂಧಿಸಿದಂತೆ ವಿಧಗಳು ಅಂತಂದರೆ ಪೂರ್ವಜನ್ಮದ ಕರ್ಮ ಸಂಕ್ಷಿಪ್ತ, ಇವಾಗ ಪ್ರೆಸೆಂಟ್ ಅಂದರೆ ಭೂತ, ಭವಿಷ್ಯತ್ತು, ವರ್ತಮಾನ ಅನ್ನುವಂಥದ್ದು ಏನು ಬರುತ್ತದೋ ಹೀಗೇನೆ ನಮ್ಮ ಕರ್ಮ ಬ ಫಲಗಳಲ್ಲಿ ಪೂರ್ವಜರಿಂದ ಬಂದಂತಹ ಕರ್ಮ, ತಾಯಿ ಗರ್ಭದಿಂದ ಬಂದಂತಹ ಕರ್ಮ ಮತ್ತು ಗುರು ನಿಂದನೆ ಅನ್ನುವಂಥದ್ದು ಬರುತ್ತದೆ.
ವರ್ತಮಾನ.
ಗುರು ನಿಂದನೆಯಿಂದ ಬಂದಂತಹ ಕ ಶಾಪಕರ್ಮ ಅನ್ನುವಂಥದ್ದು ಬರ್ತದೆ. ಈ ಶಾಪಕರ್ಮಗಳಿಂದನೂ ಕೂಡ ನಮ್ಮ ಜನ್ಮಗಳಲ್ಲಿ ತಾಯಿ ಗರ್ಭಗತ ಅನ್ನುವಂಥದ್ದು ಏನು ಬರುತ್ತದೆ ಅಂದರೆ ದಶಾಭುಕ್ತಿನಲ್ಲಿ ಇದನ್ನು ಕಂಡುಹಿಡ್ಕೋಬಹುದು.
ಓಕೆ.
ಈ ದಶಾಭುಕ್ತಿನಲ್ಲಿ ಕನೆಕ್ಟ್ ಆಗಿ ತಾಯಿ ಮಗು ಹುಟ್ಟಿದ ಜನ್ಮದಿನದಿಂದ ತಾಯಿ ಗರ್ಭಗತ ಎಷ್ಟು ಆ ಭುಕ್ತಿ ಅನ್ನುವಂಥದ್ದು ಕಳೆದೋಗಿದೆಯೋ ಅದು ತದನಂತರ ನಮ್ಮ ಕರ್ಮಫಲ ಅನ್ನುವಂಥದ್ದು ನಮಗೆ ಕನೆಕ್ಟ್ ಆಗುತ್ತೆ. ಅದರಲ್ಲಿ ನಮಗೆ ಯಾವ ಕರ್ಮಫಲದಿಂದ ನಾವು ಯೋಗದಿಂದ ಮತ್ತು ಕರ್ಮಫಲದಿಂದ ನಾವು ಅನುಭವಿಸ್ತಾ ಇದ್ದೀವಿ, ಅದಕ್ಕೆ ತಕ್ಕಂತೆ ಪರಿಹಾರ ಮಾರ್ಗಗಳು ಏನು ಅನ್ನುವಂಥದ್ದು ಪೂರ್ವಜನ್ಮದ ಕರ್ಮ ಏಳೇಳು ಜನ್ಮಗಳಿಂದ ಸಂಬಂಧಪಟ್ಟಂಥದ್ದು ಮತ್ತು ಈವಾಗ ದಶಾಭುಕ್ತಿನಲ್ಲಿ ಅನುಭವಿಸ್ಬೇ ಅನು ಅನುಭವಿಸಲೇಬೇಕಾದಂತಹ ಗ್ರಹಗತಿಯ ಕರ್ಮಫಲ ಮತ್ತು ಗುರುವಿನ ಶಾಪದಿಂದ ಆದಂತಹ ಕರ್ಮಫಲವನ್ನು ತಿಳಿದುಕೊಂಡು ಅದಕ್ಕೆ ತಕ್ಕಂತೆ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಹಿಡ್ಕೊಂಡ್ರೆ ನಮ್ಮ ಒಳ್ಳೆಯ ಜೀವನವನ್ನು ಸುಖ ಸಂತೋಷದಿಂದ ಅನುಭವಿಸೋದಕ್ಕೆ ಒಂದು ಮಾರ್ಗ ಅನ್ನುವಂಥದ್ದು ತಿಳ್ಕೋಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.